NAYANA BHARGAVA NEWS ಮುಖ್ಯಾಂಶಗಳು. ನೆಲ ಜಲ ಸಂರಕ್ಷಣೆ ಮಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ, ನ್ಯಾಯಾಧೀಶ ರವೀಂದ್ರ ಕುಮಾರ್. ವಾರ್ತೆಗಳ ವಿವರ. ನೆಲ ಜಲ ಸಂರಕ್ಷಣೆ ಪ್ರತಿಯೊಬ್ಬರ ಆದ್ಯ ಕರ್ತವ್ಯವಾಗಿದೆ. ಭೂಮಿ ನಮ್ಮ ತಾಯಿಯಂತೆ ಕಾಣಬೇಕು ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ರವೀಂದ್ರ ಕುಮಾರ್ ಕಟ್ಟಿಮನಿ ಹೇಳಿದರು. ಅವರು ಬುಧವಾರ ಪಟ್ಟಣದ ಆಲಮಟ್ಟಿ ರಸ್ತೆಯಲ್ಲಿರುವ ಪ್ರಾದೇಶಿಕ ಅರಣ್ಯ ಇಲಾಖೆಯ ಕಚೇರಿಯ ಆವರಣದ ಆವರಣದಲ್ಲಿ ತಾಲೂಕಾ ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ, ಅರಣ್ಯ ಇಲಾಖೆ ಮುದ್ದೇಬಿಹಾಳ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಸಸಿ ವಿತರಣೆ ಕಾರ್ಯಕ್ರಮದಲ್ಲಿ ಸಸಿಗಳನ್ನು ನಡೆಸಿ ಅವರು ಮಾತನಾಡಿದರು. ಇಂದು ಮಳೆ ಅಭಾವ, ಜಾಗತಿಕ ತಾಪಮಾನಕ್ಕೆ ಪರಿಸರ ನಾಶವೇ ಕಾರಣವಾಗಿದೆ. ಪರಿಸರವನ್ನ ಕಾಪಾಡಲು ಪ್ರತಿಯೊಬ್ಬರು ಮರಗಳನ್ನ ಬೆಳೆಸಬೇಕು. ಇಂದು ಅರಣ್ಯ ಇಲಾಖೆಯಿಂದ ಸಸಿಗಳನ್ನ ವಿತರಣೆ ಮಾಡುತ್ತಿದ್ದು, ಸಾರ್ವಜನಿಕರು ಮರಗಳನ್ನ ಬೆಳೆಸಬೇಕು ಎಂದು ಕರೆಯನ್ನ ನೀಡಿದರು.
ಇವರ ಸಂಯುಕ್ತ ಆಶ್ರಯದಲ್ಲಿ ಇಂದು ವಿಶ್ವ ಪರಿಸರ ಅಂಗವಾಗಿ ಸಸಿ ನೆಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಮುದ್ದೇಬಿಹಾಳಿನ ಅರಣ್ಯ ಅರಣ್ಯ ಇಲಾಖೆಯವರು ಇಂದು ಸುಮಾರು ಒಂಬತ್ತು ಒಂಬೈನೂರು ಸಸಿಗಳನ್ನು ನೆಡುವ ಮೂಲಕ ಈ ಮುದ್ದೇಬಿಹಾಳ ತಾಲೂಕಿನಲ್ಲಿರ್ತಕ್ಕಂಥ ಪರಿಸರವನ್ನು ಕಾಪಾಡುವಲ್ಲಿ ಮಹತ್ವದ ಪಾತ್ರ ಪಾತ್ರವನ್ನು ವಹಿಸ್ತಾ ಇದ್ದಾರೆ.
ಒಂಬೈನೂರು.
ತಮಗೆಲ್ಲ ತಿಳಿದಿರುವ ಹಾಗೆ ಈ ಜಲ, ಈ ನೆಲ ನಮ್ಮನ್ನು ಕಾಪಾಡುವಂಥದ್ದು ನಮ್ಮ ತಾಯಿ ತಾಯಿ ತಾಯಿಗಿಂತಲೂ ಶ್ರೇಷ್ಠವಾದಂಥ ಈ ಈ ಭೂ ಈ ಭೂಮಿಯನ್ನು ನಾವು ಕಾಪಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಇಂದಿನ ದಿನಗಳಲ್ಲಿ ಮಳೆಯ ಅಭಾವ ಆಗ್ತಾ ಇರುವುದನ್ನು ನಾವು ಗಮನಿಸ್ತಾ ಇದ್ದೇವೆ. ಕಾರಣ, ಎಲ್ಲ ಕಡೆ ನಾವು ಸಸಿಗಳನ್ನು ನೆಟ್ಟು ಈ ಪರಿಸರವನ್ನು ಕಾಪಾಡುವಂಥ ಒಂದು ಜವಾಬ್ದಾರಿಯನ್ನು, ಕಾನೂನುಬದ್ಧ ಹಕ್ಕನ್ನು, ನಮ್ಮೆಲ್ಲ ಕಾನೂನುಬದ್ಧ ಹೊಣೆಗಾರಿಕೆ ನಮ್ಮೆಲ್ಲರ ಮೇಲೆ ಇರುವುದರಿಂದ ನಾವೆಲ್ಲರೂ ಸಸಿಗಳನ್ನು ನೆಟ್ಟು ಆ ಸಸಿಗಳನ್ನು ಕಾಪಾಡಿ ಮುಂದಿನ ಪೀಳಿಗೆಗೆ ಒಳ್ಳೆಯ ಪರಿಸರವನ್ನು ನಿರ್ಮಾಣ ಮಾಡುವಲ್ಲಿ ನಾವು ನೀವೆಲ್ಲರೂ ಒಗ್ಗಟ್ಟಿನಿಂದ ಸೇವೆಯನ್ನು ಸಲ್ಲಿಸೋಣ ಅಂತ ಹೇಳ್ತಾ, ಇನ್ನು ಮುಂದಿನ ದಿನಗಳಲ್ಲಿ ನಾವು ಈ ಒಂದು ಕೆಲಸವನ್ನು ಮಾಡದೇ ಇದ್ದರೆ ಮುಂದಿನ ದಿನಗಳು ಭಾಳ ಭಯ ಭಯಾನಕ ದಿನಗಳಾಗುವಂಥ ಸಂದರ್ಭಗಳು ಬಂದೋಗು ಬಂದು ಬಂದೋಗು ಬಂದೊದಗು ಒದಗುವ ಒಂದು ಪರಿಸ್ಥಿತಿ ಉಂಟಾಗುವುದರಿಂದ ತಾವೆಲ್ಲರೂ ಈ ಒಂದು ನಿಟ್ಟಿನಲ್ಲಿ ಎಲ್ಲ ಜನರು ಕೈಗೂಡಿಸಿ ಕೈಜೋಡಿಸಿ ಈ ಒಂದು ಕಾರ್ಯಕ್ರಮವನ್ನು ನಾವೆಲ್ಲರೂ ಮಾಡಿದ್ದಕ್ಕಾಗಿ ತಾಲೂಕು ಕಾನೂನು ಸೇವಾ ಸಮಿತಿ ಪರವಾಗಿ ತಮಗೆಲ್ಲರಿಗೂ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಈ ಗಿಡಗಳನ್ನು ಏನು ಒಂಬೈನೂರು ಗಿಡಗಳನ್ನು ನಾವೇನು ಇವತ್ತು ನೆಟ್ಟಿದ್ದೀವಿ, ಅವುಗಳನ್ನು ಸುರಕ್ಷತೆಯಿಂದ ಕಾಪಾಡಿಕೊಂಡು ಹೋಗುವಂಥ ಕೆಲಸವನ್ನು ತಾವು ಮಾಡಿರಿ ಅಂತ ಹೇಳ್ತಾ ತಮಗೆ ಈ ದಿನ ಇಲ್ಲಿ ಕರೆಸಿ ನಮ್ಮ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಮಾಡಿಸ್ ಮಾಡಲು ಅನುವು ಮಾಡಿಕೊಟ್ಟದಕ್ಕಾಗಿ ತಮ್ಮೆಲ್ಲರಿಗೂ, ಪತ್ರಕರ್ತರಿಗೂ ಮತ್ತು ವಿಶೇಷವಾಗಿ ಹಸಿರು ತೋರಣ ಹಸಿರು ತೋರಣದ ಬಳಗದವರಿಗೂ, ವಕೀಲರ ಸಂಘದವರಿಗೂ ಮತ್ತು ಪೊಲೀಸ್ ಅಧಿಕಾರಿಗಳು, ಅರಣ್ಯ ಅಧಿಕಾರಿಗಳು ಎಲ್ಲರಿಗೂ ಹೃದಯಪೂರ್ವಕ ಅನಂತ ಅನಂತ ಧನ್ಯವಾದಗಳನ್ನು.
ಈ ವೇಳೆ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಎಸ್ಎಸ್ ಮಾಲ್ಗತ್ತಿ, ಸಹಾಯಕ ಸರ್ಕಾರಿ ಅಭಿಯೋಜಕ ಬಸವರಾಜ್ ಆಹೇರಿ ಮಾತನಾಡಿ, ಕಳೆದ ಬೇಸಿಗೆಯಲ್ಲಿ ಉಂಟಾದ ಬಿಸಿಲಿನ ತಾಪಮಾನದಿಂದ ಸಾಕಷ್ಟು ಪ್ರಮಾಣದಲ್ಲಿ ಅದರ ಅದರ ದುಷ್ಪರಿಣಾಮವನ್ನು ಪ್ರತಿಯೊಬ್ಬರು ಅನುಭವಿಸಿದ್ದಾರೆ ಮತ್ತು ಕೆಲವೆಡೆ ಜನರು ಇದರಿಂದ ಅಸುನೀಗಿದ್ದಾರೆ. ಇದಕ್ಕೆ ಔದ್ಯೋಗೀಕರಣ, ಕೈಗಾರಿಕೀಕರಣವು ಕಾರಣವಾಗಿದೆ. ಹೀಗಾಗಿ ಎಲ್ಲಿ ಮರಗಳನ್ನು ಬೆಳೆಸಲು ಸಾಧ್ಯತೆ ಇದೆಯೋ ಅಲ್ಲಿ ಮರಗಳನ್ನು ಹೆಚ್ಚಾಗಿ ಬೆಳೆಸಬೇಕು ಎಂದರು.
ನಾವು ಈ ಅರಣ್ಯ ಇಲಾಖೆಯ ಭವನದಲ್ಲಿ ಸುಮಾರು ಒಂಬೈನೂರು ಸಸಿಗಳನ್ನು ನೆಟ್ಟಿದ್ದೇವೆ. ನಾವು ಬರೀ ಸಸಿಗಳನ್ನು ನೆಡುವುದಷ್ಟೇ ನಮ್ಮ ಕೆಲಸ ಅಲ್ಲ, ಅವುಗಳನ್ನು ಕಾಪಾಡಿಕೊಂಡು ಹೋಗುವುದು ಸಹಿತ ನಮ್ಮೆಲ್ಲರ ಜವಾಬ್ದಾರಿ. ಯಾಕೆಂದರೆ ಇವತ್ತಿನ ದಿವಸ ನಾವೆಲ್ಲ ನೋಡಿರಬೇಕು, ಕಂಡಿದ್ದೀವಿ, ಮೊನ್ನೆ ಬೇಸಿಗೆ ಕಾಲದಲ್ಲಿ ಸುಮಾರು ಐವತ್ತೈದು ಸೆಲ್ಸಿಯಸ್ ಡಿಗ್ರಿಯಷ್ಟು ತಾಪಮಾನ, ಯಾರು ಸಹಿಸಲಾರದಷ್ಟು. ಹಲವಾರು ರಾಜ್ಯಗಳಲ್ಲಿ, ನಮ್ಮ ರಾಜ್ಯಗಳಲ್ಲಿ ಸಹಿತ ಆ ಸಾವುಗಳನ್ನು ಸಂಭವಿಸಿತು. ಅದಕ್ಕೆ ಮುಖ್ಯ ಕಾರಣ ಪರಿಸರ. ಇವತ್ತಿನ ದಿವಸ ಔದ್ಯೋಗಿಕರಣದಿಂದ, ಕೈಗಾರಿಕರಣದಿಂದ ಈ ಪರಿಸರ ನಾಶವಾಗ್ತಾ ಇದೆ. ಅದನ್ನು ನಾವು ಹೋಗಲಾಡಿಸಿ ಈ ಸಸಿಗಳನ್ನು ನೆಟ್ಟಿ ಪ್ರತಿಯೊಬ್ಬರು ತಮ್ಮ ಮನೆಯ ಮುಂದೆ ಆಗಲಿ ಅಥವಾ ತಮ್ಮ ರೋಡಿನಲ್ಲಿ ಆಗಲಿ ಅಥವಾ ಗಾರ್ಡನಲ್ಲಿ ಪ್ರತಿಯೊಬ್ಬರು ತಮ್ಮ ಮಕ್ಕಳ ಹಾಗೆ ಹೇಗೆ ನಾವು ಮಕ್ಕಳನ್ನು ಹೆರ್ತೀವಿ ಹೆತ್ತೀವಿ, ಅದೇ ರೀತಿ ಮಕ್ ಸಸಿಗಳನ್ನು ನೆಟ್ಟಿ ಅವುಗಳನ್ನು ಪೋಷಣೆ ಮಾಡುವುದಂತ ನಮ್ಮ ಜವಾಬ್ದಾರಿ.
ಪರಿಸರ ಪ್ರೇಮಿಗಳು ಹಾಗೂ ಮತ್ತು ಜಾಗತಿಕ ಮಟ್ಟದಲ್ಲಿ ಅದರ ಬಗ್ಗೆ ಜಾಗೃತಿ ಮೂಡಿಸಬೇಕು ಅನ್ನೋ ಉದ್ದೇಶಕ್ಕೆ ಜೂನ್ ಐದರಂದು ವಿಶ್ವಾದ್ಯಂತ ಪರಿಸರ ದಿನಾಚರಣೆ ಆಚರಣೆ ಮಾಡ್ತಿದ್ದಾರೆ. ಇದು ಪರಿಸರವನ್ನ ಬೆಳೆಸೋದು ಮತ್ತು ಸಂರಕ್ಷಿಸೋದು ಮತ್ತು ಕಾಪಾಡಿಕೊಳ್ಳೋದು ಬಹಳ ಮಹತ್ವ ಅನ್ನೋದು ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಿಂದಲೇ ಅದರ ಬಗ್ಗೆ ಚಿಂತನೆ ಮೂಡ್ಕೊಂಡು ಬಂದಿದೆ ಇಲ್ಲಿವರೆಗೂ. ಹೀಗಾಗಿ ಜೂನ್ ಐದರಂದು ವಿಶ್ವ ಪರಿಸರ ದಿನಾಚರಣೆ ಆಚರಣೆ ಮಾಡುತ್ತಿದ್ದು, ಅದರ ಜೊತೆಗೆ ಪರಿಸರವನ್ನು ಅರಣ್ಯಾಧಿಕಾರಿಗಳು ಎಷ್ಟು ಕರ್ತವ್ಯ ರೀತಿಯಾಗಿ ತಮ್ಮ ಒಂಬತ್ತು ನೂರು ಗಿಡಗಳನ್ನ ಹಚ್ಚಿದಾರೋ ಅದೇ ರೀತಿ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಅವರ ಮನೆ ಮುಂದಾಗಲಿ ಅವರ ಜಮೀನಿನಾಗಲಿ ಒಂದು ಎರಡು ಗಿಡಗಳನ್ನಾದ್ರೂ ಹಚ್ಚಿದ್ರೆ ವರ್ಷಕ್ಕೆ ಮುಂದೆ ಆಮ್ಲಜನಕದ ಕೊರತೆ ಆಗುವುದಿಲ್ಲ ಮತ್ತು ತಾಪಮಾನದ ವೈಪರೀತ್ಯ ಆಗುವುದಿಲ್ಲ ಮತ್ತು ಮಾನವ ಜೀವಕ್ಕೆ ಸಂಕುಲಕ್ಕೆ ಯಾವುದೇ ರೀತಿಯ ತೊಂದರೆ ಬರುವುದಿಲ್ಲ.
ಈ ಸಂದರ್ಭದಲ್ಲಿ ನ್ಯಾಯಾಧೀಶರಾದ ಸಂಪತ್ ಕುಮಾರ್ ಬಳೂಲಗಿಡದ್, ಪ್ರಾದೇಶಿಕ ವಲಯ ಅರಣ್ಯಾಧಿಕಾರಿ ಬಿಆರ್ ಬಿರಾದರ್, ಸಾಮಾಜಿಕ ವಲಯ ಅರಣ್ಯಾಧಿಕಾರಿ S G Sangalak, P S I Sanjay Tippareddy, ಉಪವಲಯ ಅರಣ್ಯಾಧಿಕಾರಿಗಳಾದ ಮಲ್ಲಪ್ಪ ತೇಲಿ, ರಮೇಶ್ ಮೆಟಗುಡ್, ಹಿರಿಯ ನ್ಯಾಯವಾದಿಗಳಾದ ಚಿನಿವಾರ್, ಎಂಎಚ್ ಹಾಲನವರ್ ಸೇರಿದಂತೆ ಗಸ್ತು ಅರಣ್ಯ ಪಾಲಕರು, ಹಸಿರು ತೋರಣ ಬಳಗದ ಮಹಾಬಳೇಶ್ ಗಡೇದ, ನಾಗಭೂಷಣ್ ನಾವದಗಿ, ಅಶೋಕ್ ರೇವಡಿ ಮತ್ತು ನ್ಯಾಯವಾದಿಗಳು, ನ್ಯಾಯಾಂಗ ಇಲಾಖೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಈ ವೇಳೆ ಸಾರ್ವಜನಿಕರಿಗೆ, ರೈತರಿಗೆ ಸಸಿಗಳನ್ನು ವಿತರಣೆ ಮಾಡಲಾಯಿತು.